ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ವಂದನೆಗಳನ್ನು ಅರ್ಪಿಸ್ತಾ ಮುಂದೆ ಈ ವೇದಿಕೆಯಲ್ಲಿ ವಿಶಿಷ್ಟವಾದ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ. ಉಭಯ ಯತಿಶ್ರೇಷ್ಠರ ಸಮ್ಮುಖದಲ್ಲಿ ಗಣ್ಯಾತಿಗಣ್ಯರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಮರೆಯಾಗುತ್ತಿರುವಂತಹ ಸಾಂಪ್ರದಾಯಿಕ ಕಲೆಗಳು, ಗುಡಿ ಕೈಗಾರಿಕೆ, ಇದನ್ನು ಪ್ರೋತ್ಸಾಹಿಸುವಂಥ ಒಂದು ಕಾರ್ಯಕ್ರಮ ಈಗ ವೇದಿಕೆಯಲ್ಲಿ ನೆರವೇರಲಿಕ್ಕಿದೆ. ಹುಲ್ಲಿನ ಚಾಪೆ, ಬಿದಿರಿನ ಬುಟ್ಟಿ, ಹೀಗೆ ಹಿಂದಿನ ಕಾಲದಲ್ಲಿ ನಿರಕ್ಷರಾದ ಕುಶಲಕರ್ಮಿಗಳು ಅದ್ಭುತಗಳನ್ನೇ ಸೃಷ್ಟಿಸ್ತಾ ಇದ್ದರು. ಅದರ ಮರುಕಳಿಕೆ ಎಂಬಂತೆ ಈ ಅಭೂತಪೂರ್ವವಾಗಿ ನಡೆಯುವಂತಹ ಮೂಡಪ್ಪ ಸೇವೆ ಹಾಗೂ ಬ್ರಹ್ಮಕಲಶಾಭಿಷೇಕ ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ಸುಮಾರು 400ರಷ್ಟು ಬಿದಿರಿನ ಬುಟ್ಟಿಗಳನ್ನು ನಮ್ಮ ಕೊರಗ ಸಮುದಾಯದ ಬಂಧುಗಳು, 6 ಜನ ಬಂಧುಗಳು ಸಮರ್ಪಿಸಿದ್ದಾರೆ. ಕಾರ್ಯಾಡು ಕಾಲೋನಿಯಲ್ಲಿ ಸುಮಾರು 22 ದಿನಗಳಲ್ಲಿ ಸುಮಾರು 400 ಬುಟ್ಟಿಗಳನ್ನು ತಯಾರು ಮಾಡಿ ಅದನ್ನು ತಲೆಹೊರೆಯಲ್ಲಿ ಕ್ಷೇತ್ರಕ್ಕೆ ಸಮರ್ಪಿಸಿದ್ದಾರೆ. ಅವರನ್ನು ಗೌರವಿಸುವಂಥ ಒಂದು ಕಾರ್ಯಕ್ರಮ ಇದೀಗ ನಡೆಯಲಿಕ್ಕಿದೆ. ಆಶೀರ್ವಾದ ಮಂತ್ರಾಕ್ಷತೆಯೊಂದಿಗೆ ಗುರುಗಳು ಅವರಿಗೆ ಆಶೀರ್ವಾದವನ್ನು ಮಾಡಲಿಕ್ಕಿದ್ದಾರೆ. ಇವರ 6 ಜನರ ಹೆಸರನ್ನು ಹೇಳ್ತೇನೆ. ಚೋಮು ಅವರು ಕಾರ್ಯಾಡು ಕಾಲೋನಿಯ ನಿವಾಸಿ. ಅವರು ಗುರುಗಳಿಂದ ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಮುಂದಕ್ಕೆ ಕಮಲ. ಕಮಲ ಮೂರನೇದಾಗಿ ಅಂಗಾರೆ, ಹಾಗೇನೆ ಇನ್ನೊಬ್ಬರು ಕಮಲ, ಇನ್ನೊಬ್ಬರು ಚನಿಯ ಹಾಗೂ ಚೋಮ. ಹೀಗೆ ಈ 6 ಜನ ಸೇರಿಕೊಂಡು ಸುಮಾರು 22 ದಿನಗಳಲ್ಲಿ ಪೂಜಾ ದ್ರವ್ಯಗಳು, ಹೂ, ತುಳಸಿ, ಅಪ್ಪಕಜ್ಜಾಯ ಹಾಗೂ ನೈವೇದ್ಯ ಸಾಮಗ್ರಿಗಳನ್ನು ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಬೇಕಾದಂತಹ ಬುಟ್ಟಿಗಳನ್ನು ತಯಾರು ಮಾಡಿ ಕ್ಷೇತ್ರಕ್ಕೆ ಸಮರ್ಪಿಸಿದ್ದಾರೆ. ಅವರೆಲ್ಲರೂ ಧನ್ಯತಾ ಭಾವದಿಂದ ಶ್ರೀಗಳಿಂದ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಇದಕ್ಕೆ ಸಹಯೋಗ ಹಾಗೂ ನೇತೃತ್ವ ನೀಡಿದವರು ನಾರಾಯಣ ಭಟ್ ದಂಬೆಮೂಲೆ ಅವರಿಗೆ ಕೂಡ ಅನಂತಾನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳಲ್ಲಿ ಅರಿಕೆ ಮಾಡ್ತಾ ಇದ್ದೇವೆ. ಆಶೀರ್ವಚನಗಳ ಪೂರ್ವಕ ಶುಭ ನುಡಿಗಳನ್ನು ಆಡಬೇಕು ಅಂತ ವಿನಂತಿ.